ಆತ್ಮೀಯ ವೀಕ್ಷಕರೇ, Lokavani NEWSಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಸೈಬರ್ ಅಪರಾಧ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗುತ್ತಲೇ ಇವೆ. ತಂತ್ರಜ್ಞಾನ ಬೆಳೆದಂತೆಲ್ಲ ಹೊಸ ಹೊಸ ಆವಿಷ್ಕಾರಗಳಾಗುತ್ತಿದ್ದು ಅದರಿಂದಾಗುವ ಸದುಪಯೋಗಗಳು ಒಂದೆಡೆಯಾದರೆ, ಸೈಬರ್ ವಂಚಕರು ನೂತನ ತಂತ್ರಜ್ಞಾನಗಳನ್ನು ದುರ್ಬಳಕೆ ಮಾಡಿಕೊಂಡು ಆನ್ಲೈನ್ನಲ್ಲೇ ನಾನಾ ರೀತಿಯಲ್ಲಿ ನೇರವಾಗಿ ಜನರ ಬ್ಯಾಂಕ್ ಖಾತೆಗಳಿಗೆ ಕನ್ನ ಹಾಕಿ ವಂಚಿಸುತ್ತಿದ್ದಾರೆ. ಭಾರತೀಯ ಸೈಬರ್ ಅಪರಾಧ ಸಮನ್ವಯ ಕೇಂದ್ರದ ಮಾಹಿತಿ ಪ್ರಕಾರ ಕಳೆದ ಮೂರು ವರ್ಷಗಳಲ್ಲಿ ಸೈಬರ್ ಖದೀಮರು ದೇಶದಲ್ಲಿ ಸುಮಾರು ಹತ್ತು ಸಾವಿರ ಕೋಟಿಯಷ್ಟು ಸಾರ್ವಜನಿಕರ ಬ್ಯಾಂಕ್ ಹಣ ದೋಚಿದ್ದಾರೆ ಎಂಬುದು ಆಘಾತಕಾರಿ ಮಾಹಿತಿ. ಹಾಗೆಯೇ ಸೈಬರ್ ಅಪರಾಧದಲ್ಲಿ ದೇಶದಲ್ಲೇ ಕರ್ನಾಟಕ ಎರಡನೇ ಸ್ಥಾನದಲ್ಲಿರೋದು ಸಹ ಅತ್ಯಂತ ಕಳವಳಕಾರಿ ಸಂಗತಿ. ಸದ್ಯ ಸೈಬರ್ ವಂಚಕರು R A T remote access tool ತಂತ್ರಜ್ಞಾನ ದುರ್ಬಳಕೆ ಮಾಡಿಕೊಂಡು ಹೊಸ ರೀತಿಯಲ್ಲಿ ಸಾರ್ವಜನಿಕರ ಬ್ಯಾಂಕ್ ಹಣ ಎಗರಿಸುವ ದುರ್ಮಾರ್ಗ ಕಂಡುಕೊಂಡಿದ್ದಾರೆ. ಈಗ ಎಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲಿ ಪಿ ಎಂ ಕಿಸಾನ್ ನಿಧಿ ಯೋಜನೆ, ಎಸ್ ಬಿ ಐ ರಿವಾರ್ಡ್ ಹೀಗೆ ನಾನಾ ರೀತಿಯ dot A P K app ಫೈಲ್ಗಳ link ಎಲ್ಲೆಂದರಲ್ಲಿ ಹರಿದಾಡುತ್ತಿದೆ. ವಂಚಕರು ಈ ರ್ಯಾಟ್ ತಂತ್ರಜ್ಞಾನದ ಮೂಲಕ ಎ ಪಿ ಕೆ ಫೈಲ್ ಅಥವಾ ಆ್ಯಪ್ ಸಿದ್ಧಪಡಿಸಿ ವಾಟ್ಸಪ್ ಅಥವಾ ಮೆಸೇಜ್ ಮುಖಾಂತರ ಬ್ಯಾಂಕ್ ಖಾತೆಗಳಿಗೆ ಲಿಂಕ್ ಆಗಿರುವ ಜನರ ಮೊಬೈಲ್ ಸಂಖ್ಯೆಗಳಿಗೆ ಕಳಿಸಿಕೊಡುತ್ತಾರೆ. ಜನ ಗೊತ್ತಿಲ್ಲದೆ ಆ ಫೈಲ್ ಓಪನ್ ಮಾಡಿದಾಗ ಆ್ಯಪ್ ಆಟೋಮೆಟಿಕ್ ಇನ್ಸ್ಟಾಲ್ ಆಗಿ ಸಾರ್ವಜನಿಕರಿಗೆ ಬರುವ ಎಲ್ಲ ಮೆಸೇಜ್ಗಳು ಸೈಬರ್ ವಂಚಕರ ಮೊಬೈಲ್ಗಳಿಗೆ ಸ್ವಯಂಚಾಲಿತವಾಗಿ ಫಾರ್ವರ್ಡ್ ಆಗುತ್ತವೆ. ಈ ಮೂಲಕ ವಂಚಕರು ಸುಲಭವಾಗಿ ಒ ಟಿ ಪಿ ಪಡೆದುಕೊಂಡು ಸಾರ್ವಜನಿಕರ ಖಾತೆಗಳಿಗೆ ಇಂಟರ್ನೆಟ್ ಬ್ಯಾಂಕಿಂಗ್ ಸೇವೆಗಳನ್ನು ಅಳವಡಿಸಿಕೊಂಡು ಕ್ಷಣ ಮಾತ್ರದಲ್ಲಿ ಸಾರ್ವಜನಿಕರ ಹಣವನ್ನು ತಮ್ಮ ಖಾತೆಗಳಿಗೆ ವರ್ಗಾಯಿಸಿಕೊಳ್ಳುತ್ತಿದ್ದಾರೆ. ಕಳೆದೊಂದು ವಾರದಿಂದ ಇಂಥ ಪ್ರಕರಣಗಳು ಬಹಳಷ್ಟು ವರದಿಯಾಗುತ್ತಿವೆ. ಈ ಬಗ್ಗೆ ಸಾರ್ವಜನಿಕರಲ್ಲಿ ವ್ಯಾಪಕ ಅರಿವು ಅತ್ಯಗತ್ಯ. ಜನರು ಇದರ ಬಗ್ಗೆ ಎಚ್ಚರವಹಿಸಬೇಕೆಂಬುದು ವಿಜಯಪುರ ಎಸ್ ಪಿ ಋಷಿಕೇಶ್ ಸೋನಾವಣೆಯವರ ಕೋರಿಕೆಯಾಗಿದೆ. ಈ ಕುರಿತು ಅವರು ವಿವರವಾಗಿ ತಿಳಿಸಿದ್ದಾರೆ.
ಮತ್ತೆ ಇನ್ನೊಂದು ಹೊಸ ಈಗ ಇತ್ತೀಚಿನ ದಿನಗಳಲ್ಲಿ ಏನು ಫ್ರಾಡ್ ಒಂದು ಗಮನಕ್ಕೆ ಬಂದಿದೆ ಅಂದ್ರೆ, A P K file share ಆಗುತ್ತೆ. Dot A P K dot A P K ಅಂದ್ರೆ ಇದು ಅಪ್ಲಿಕೇಶನ್ ಫೈಲ್. ಅದು ಇನ್ಸ್ಟಾಲ್ ಮಾಡಿದರೆ ನಿಮ್ಮ ಮೊಬೈಲಲ್ಲಿ ರಿಮೋಟ್ ಆಕ್ಸೆಸ್ ಕೊಡುವಂಥ ಒಂದು ಫ್ರಾಡ್ ಅದು. ಸೊ ನೀವು ಆ ಲಿಂಕನ್ನು, ನಿಮಗೆ ಲಿಂಕ್ ಬರುತ್ತೆ, ವಾಟ್ಸಪ್ಪಲ್ಲಿ ಬರುತ್ತದೆ, ನೀವು ಎ ಪಿ ಕೆ ಲಿಂಕ್ ಇರುತ್ತೆ, ನೀವು ಇನ್ಸ್ಟಾಲ್ ಮಾಡ್ತೀರಿ, ನಿಮ್ಮ ಮೊಬೈಲ್ ಅಲ್ಲಿ ಇರುವಂಥ ಆಕ್ಸೆಸ್, ರಿಮೋಟ್ ಆಕ್ಸೆಸ್ ಸಿಗುತ್ತೆ ಬೇರೆಯವರಿಗೆ. ಸೊ ನೀವು ಬ್ಯಾಂಕಿಂಗ್ ವ್ಯವಹಾರ ಮಾಡುವಾಗ ನಿಮ್ಮ ಮೊಬೈಲ್ಗೆ ಬರುವಂಥ ಒ ಟಿ ಪಿ ಸಹ ಆ ಅಪೋಸಿಟ್ ವ್ಯಕ್ತಿಗೆ ಶೇರ್ ಆಗಿರುತ್ತದೆ. ಸೊ ಈ ರೀತಿ ಸಹ ಈಗ ಚೀಟಿಂಗ್ ಆಗ್ತಾ ಇದೆ, ಫ್ರಾಡ್, ಸೈಬರ್ ಫ್ರಾಡ್ ಆಗ್ತಾ ಇದೆ. ಸೊ ಒಂದು ರಿಕ್ವೆಸ್ಟ್ ಸಾರ್ವಜನಿಕರಲ್ಲಿ ಏನಂದ್ರೆ, ಯಾವುದೇ ರೀತಿಯ ಎ ಪಿ ಕೆ ಫೈಲ್, ಯಾವುದೇ ರೀತಿಯ ಲಿಂಕ್ ಆಗಲಿ, ನಿಮ್ಮಲ್ಲಿ ಅನ್ನೋನ್ ವ್ಯಕ್ತಿ ಶೇರ್ ಮಾಡ್ತಾ ಇದ್ದಾನೆ ಅಂತ ಲಿಂಕ್ ಅನ್ನು, ಅಂತ ಎ ಪಿ ಕೆ ಫೈಲ್ ಅನ್ನು ನೀವು ಇನ್ಸ್ಟಾಲ್ ಮಾಡಕ್ ಹೋಗ್ಬಿಡಿ, ಕ್ಲಿಕ್ ಮಾಡಕ್ ಹೋಗ್ಬಿಡಿ. ಈಗ I think ವಾಟ್ಸ್ಆಪ್ ಅಲ್ಲಿ ಒಂದು ಫೀಚರ್ ಇದೆ, ಅದು ಅನ್ನೋನ್ ನಂಬರ್ ಇಂದ ಬಂದ್ರೆ ಇಮಿಡಿಯೇಟ್ಲಿ ನೀವು ಕ್ಲಿಕ್ ಮಾಡಕ್ಕೆ ಆಗಲ್ಲ, ನೋಡೋಕ್ಕೆ ಆಗಲ್ಲ, ನೀವು ಅದನ್ನು ಓಕೆ ಹೇಳಬೇಕು ಅಥವಾ ಆಡ್ ಆಗಬೇಕು. ಸೊ ಇದರ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸಬೇಕಾಗಿದೆ. ಸ್ಪೆಷಲಿ ಯಾವುದೇ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಏನಾದರೂ ಇನ್ಸ್ಟಾಲೇಷನ್ ಆಗ್ತಾ ಇದ್ದಲ್ಲಿ ನೀವು ಅದನ್ನು ಅಲರ್ಟ್ ಆಗಬೇಕು. ಅಂತ ಸಂದರ್ಭದಲ್ಲಿ ನಿಮ್ಮ ಫೋನಲ್ಲಿ ಇರುವಂತ ಎಲ್ಲ ರಿಮೋಟ್ ಆಕ್ಸೆಸ್ ಬೇರೆಯವರಿಗೆ ಸಿಗುವಂತ ಸಾಧ್ಯತೆ ಇರುತ್ತದೆ.